ಡಿ ಬಾಸ್ ಫ್ಯಾನ್ಸ್ ಗಳನ್ನ ಪೊಲೀಸರು ಇದೀಗ ಹುಡುಕಾಡ್ತಾ ಇದ್ದಾರೆ. ನಟಿ ರಮ್ಯಾ ದಾಖಲಿಸಿದ ಒಂದೇ ಒಂದು ಎಫ್ಐಆರ್ಗೆ ಡಿ ಬಾಸ್ ಫ್ಯಾನ್ಸ್ ಎಸ್ಕೇಪ್ ಆಗಿದ್ದಾರೆ. ನಟ ದರ್ಶನ್ ಜಾಮೀನು ಪ್ರಕರಣ ಸುಪ್ರೀಂ ಅಲ್ಲಿ ವಿಚಾರಣೆ ನಡೀತಾ ಇದೆ. ಒಂದ್ ಕಡೆ ದರ್ಶನ್ ಪ್ರಕರಣದ ತೀರ್ಪು ಸುಪ್ರೀಂ ಕೋರ್ಟ್ ಕಾದಿರಿಸಿದೆ. ನಟ ದರ್ಶನ ನಡೆಸಿದಂತಹ ಕ್ರೂರ ಕೊಲೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಔಹಾರಿದೆ. ನಟ ದರ್ಶನ್ ಕ್ರೂರತೆಯ ಬಗ್ಗೆ ಜನಸಾಮಾನ್ಯರು ಹಾಗಾದ್ರೆ ಮಾತ್ಲಾ ಮಾತನಾಡಲೇಬಾರ್ದ? ತುಂಬಾ ಜನ ಫ್ಯಾನ್ಸ್ಗಳು ಅಥವಾ ಬೇರೆಗಳು ಬೇರೆಯವರು ಎಲ್ಲರೂ ಮಾತನಾಡ್ತಾ ಇದ್ದಾರೆ. ನಟಿ ರಮ್ಯಾ ದಾಖಲಿಸಿದ ಒಂದೇ ಒಂದು ಎಫ್ಐಆರ್ಗೆ ಡಿ ಬಾಸ್ ಫ್ಯಾನ್ಸ್ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ನಟಿ ರಮ್ಯರನ್ನ ಕೂಡ ಬಿಡದೆ ಅಶ್ಲೀಲ ಕಮೆಂಟ್ ಅನ್ನ ಡಿ ಬಾಸ್ ಫ್ಯಾನ್ಸ್ ಮಾಡಿದ್ದಾರೆ. ಸೆಂಟ್ರಲ್ ಸೈಬರ್ ಕ್ರೈಮ್ಗೆ ದೂರನ್ನ ಈಗ ನಟಿ ರಮ್ಯಾ ಕೊಟ್ಟಿದ್ದಾರೆ. ನಟಿ ರಮ್ಯಾ ದೂರಿನ ಹಿನ್ನೆಲೆಯಲ್ಲಿ ಡಿ ಬಾಸ್ ಫ್ಯಾನ್ಸ್ ವಿರುದ್ಧ ಜಾಮೀನು ರಹಿತ ಎಫ್ಐಆರ್ ದಾಖಲಾಗಿದೆ. ನೂರಾರು ಡಿ ಬಾಸ್ ವಿರುದ್ಧ, ಡಿ ಬಾಸ್ ಫ್ಯಾನ್ಸ್ ವಿರುದ್ಧ ನಾನ್ ಬೇಲೆಬಲ್ ಎಫ್ಐಆರ್ ದಾಖಲಾಗಿದೆ. ಡಿ ಬಾಸ್ ಫ್ಯಾನ್ಸ್ ವಿರುದ್ಧ I T act ಅರವತ್ತೇಳು, ಅರವತ್ತೈದು, ಬಿಎನ್ಎಸ್ ಮುನ್ನೂರ ಐವತ್ತೊಂದು, ಮುನ್ನೂರ ಐವತ್ತೊಂದು ಮೂರು, ಮುನ್ನೂರ ಐವತ್ತೆರಡು ಈ ಒಂದು ಸೆಕ್ಷನ್ ಅಡಿ ಎಫ್ಐಆರ್ ದಾಖಲಾಗಿದೆ. ಡಿ ಬಾಸ್ ಫ್ಯಾನ್ಸ್ ವಿರುದ್ಧ ಜೀವಾವಧಿ ಶಿಕ್ಷೆ ಹಾಗೂ ಮೂರು ವರ್ಷ ಜೈಲು ಶಿಕ್ಷೆ ಈ ಒಂದು ಸೆಕ್ಷನ್ ಅನ್ನ ಪೊಲೀಸರು ಹಾಕಿದ್ದಾರೆ. ಎಫ್ಐಆರ್ ದಾಖಲಿಸಿ ಡಿ ಬಾಸ್ ಫ್ಯಾನ್ಸ್ ಮನೆಯನ್ನ ಪೊಲೀಸರು ಇದೀಗ ಹುಡುಕ್ತಾ ಇದ್ದಾರೆ. ರಾತ್ರೋರಾತ್ರಿ ನೂರಾರು ಡಿ ಬಾಸ್ ಫ್ಯಾನ್ಸ್ ಮನೆ ಸರ್ಚ್ ಮಾಡಿದ ಪೊಲೀಸರು ಇಂದು ಕೂಡ ಈ ಸರ್ಚಿಂಗ್ ಮುಂದುವರಿಯುತ್ತೆ. ಡಿ ಬಾಸ್ ಡಿ ಬಾಸ್ ಅಂತ ಕಿರ್ಚ್ತಾ ಇದ್ದವರೆಲ್ಲ ಇದೀಗ ಎಲ್ಲೋದ್ರು? ದರ್ಶನ್ ಫ್ಯಾನ್ಸ್ ಕಮೆಂಟ್ ಸ್ಟೇಟಸ್ ಕಂಡ್ರೆ ಸಾಕು, ಪೊಲೀಸರಿಗೆ ಮಾಹಿತಿ ನೀಡಿ ಅಂತ ಹಾಕಿದ್ದಾರೆ. ಇದೀಗ ರಮ್ಯಾ ಕೊಟ್ಟಂತ ಒಂದೇ ಒಂದು ದೂರಿನ ಮೇಲೆ ಇದೀಗ ಪೊಲೀಸರು ಎಲ್ಲ ಡಿ ಬಾಸ್ ಫ್ಯಾನ್ಸ್ ಗಳನ್ನ ಹುಡುಕ್ತಾ ಇದ್ದಾರೆ.
ನಟ ದರ್ಶನ್ ಜಾಮೀನು ಪ್ರಕರಣ ಸುಪ್ರೀಂ ಅಲ್ಲಿ ವಿಚಾರಣೆ ನಡೀತಾ ಇದೆ. ದರ್ಶನ್ ಪ್ರಕರಣದ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕಾದಿರಿಸಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮೆಸೇಜ್ಗಳು ಅಥವಾ ಯಾರಾದರೂ ಅದ್ರ ಬಗ್ಗೆ ಮಾತನಾಡಬಹುದು, ಏನೋ ಒಂದು ಆಗಿರಬಹುದು. ಆದ್ರೆ ನಟ ದರ್ಶನ್ ಫ್ಯಾನ್ಸ್ಗಳು ಯಾರ್ಯಾರು ಕಮೆಂಟ್ಸ್ಗಳು ಹಾಕ್ತಾರೋ ಅಥವಾ ಯಾರ್ಯಾರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾರೋ ಅವರಿಗೆಲ್ಲ ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಹಾಕೋದು, ಅಶ್ಲೀಲ ಪದಗಳನ್ನ ಬಳಸುವಂಥದ್ದು, ಬೆದರಿಕೆ ಹಾಕುವಂಥದ್ದು ಈ ರೀತಿ ಮಾಡಿದ್ದಾರೆ. ನೀವು ಎಫ್ ಐ ಆರ್ ಪ್ರತಿಯನ್ನ ಕೂಡ ನೀವು ಗಮನಿಸಬಹುದು. ಅಷ್ಟೋ ಜನ ಡಿ ಬಾಸ್ ಫ್ಯಾನ್ಸ್ಗಳ ಹೆಸರುಗಳನ್ನ ಅಲ್ಲಿ ಉಲ್ಲೇಖ ಮಾಡಲಾಗಿದೆ.